ಗೋಪಿಯಿಂದ ಎಷ್ಟು ಹಣ ಸಹಿಸ್ಕೊಂಡು ಬಂದಿರುವೆ?
ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ.
ನೀನೇ ಹೇಳ್ತೀನ?
2 ಕೋಟಿ.
Wow, 2 crore, very good. ಅಮೃತಗಳಿಗೆ ಅರಗಿಣಿ ನೀನು. ಏನು ಶ್ರಮವಿಲ್ಲದೆ, ಬೆವರಿಲ್ಲದೆ, ಬಿಸಿಲಿಲ್ಲದೆ ಹಣ ಗಳಿಸ್ಕೊಂಡು ಬಂದ್ಬಿಟ್ಟು. ಗುಡ್.
ಈ ನನ್ನ ರಾಜ ಹುಲಿ ಈ ನನ್ನ ಜೊತೆ ಇರ್ಬೇಕಾದ್ರೆ ನಿಮ್ಮ ಜಾಣತನದಿಂದ ಅದನ್ನೆಲ್ಲ ನಾನು ಗಳಿಸಿದ್ದೀನಿ.
ಸ್ವೀಟ್ಹಾರ್ಟ್, ಇನ್ ಮುಂದೆ ನಮ್ಮಿಬ್ಬರಿಗೂ ಅದುವೇ ಸುಖದ ಅರಮನೆ. ನಾವೆಂತ ಅದೃಷ್ಟವಂತರಲ್ವೇ?
ಹೌದು ಹೌದು, ನಾವಿಬ್ರು ಅದೃಷ್ಟವಂತಾದ್ರೆ ಆ ಗೋಪಿ ಎಲ್ಲಿಗೆ?
ಇನ್ನೆಲ್ಲಿಗೆ? ಮೃತ್ಯು ಪಂಜರದ ಗೂಢಚಾರಿ ಭಿಕ್ಷೆ ಬೇಡುವಲ್ಲಿಗೆ.
ವಾವ್.
ಅಣ್ಣ ತಂಗಿ ಇಬ್ರು ಸೇರಿ ಈ ಭವ್ಯವಾದ ಅರಮನೆಯಲ್ಲಿ ಆನಂದವಾಗಿ ನಗು ನಗುತ್ತಿದ್ದೀರಲ್ಲ, ಯಾಕೆ? ಏನಾದ್ರೂ ಖುಷಿ ವಿಷಯನ?
ನಮ್ಮಿಬ್ಬರ ವೈಶಾಖದ ದಿನಗಳ ಬಗ್ಗೆ ನಾವಿಬ್ರು ನೆನ್ಪು ಮಾಡ್ತಾ ಇದ್ವಿ. ನಾವಿಬ್ರು ಒಂದಾಗಿ ಹಾಡಿ ಕುಣಿತಾ ಡ್ರಿಂಕ್ಸ್ ಮಾಡ್ತಾ ಹಕ್ಕಿಗಳಂತೆ ಎಲ್ಲನ ನೆನ್ನಿಕೊಂಡು ಮನಸ್ಸಲ್ಲೇ ಆನಂದ ಪಡ್ತಾ ಇದ್ವಿ.
ರತ್ನ, ನಿನ್ನ ಮಾತಿನ ತಾತ್ಪರ್ಯ ನನಗೆ ಅರ್ಥ ಆಗ್ಲಿಲ್ಲ.
ಅರ್ಥ ಮಾಡಿಕೊಳ್ಳಲಾಗದ ನಿನ್ನಂತ ಕಲಿಯುಗದ ಹುಚ್ಚನೇ ಸರಿ.
ರತ್ನ, ಏನ್ ಹೇಳ್ತಾ ಇದ್ದೀಯಾ? ನೀನು ನನ್ನ ಸಂಗಾತಿ ಅಲ್ವಾ?
ಸಂಗಾತಿ? ನಾನು ನಿನ್ನ ಸಂಗಾತಿನ? ಅದನ್ನೇ ಹೇಳ್ತಾ ಇದ್ದೀನಿ, ನಾನು ನಿನ್ನ ಸಂಗಾತಿ ಅಲ್ಲ.
ರತ್ನ, ಹಾಗಾದ್ರೆ ನೀನು ಯಾರವಳು?
ಮಿಸ್ಟರ್ ಗೋಪಿ, ರತ್ನ ನನ್ನವಳು, ನನ್ನ ಮನೆ ಬೆಳಗುವವಳು, ಈ ಕುಬೇರ ಮನ್ಮಥ ರಾಜನ ಜೊತೆ ಸುಖ ಜೀವನ ಕಳೆಯುವಳು.
ಮಿಸ್ಟರ್ 420, ನಂಬಿದ ಭಾವನಿಗೆ ರತ್ನ ತನ್ನವಳನ್ನು ಹೇಳ ತನ್ನ ದೂರದ ಸಂಬಂಧಿಯನ್ನು ನುಡಿದ ಪಾಪಿ ನೀನು. ಮದ್ಯಪಾನದ ಆಸೆಯಲ್ಲಿ ನಶೆ ಹತ್ತಿ ನನ್ನ ಮೈಂಡನ್ನೇ ವಾಶ್ ಮಾಡಿದ ವಿಲ್ಲ ನೀನು. ಒಬ್ಬರ ಕರುಳನ್ನೇ ಕತ್ತರಿಸುವ ಕಿರಾತಕ ನೀನು. ಚೂರಿ ಚಿಕ್ಕಣ ನೀನು.
ಹೌದು, ನಾನೊಬ್ಬ ಕಳ್ಳ, ಚೂರಿ ಚಿಕ್ಕಣ್ಣ, ಗೆಲುವಿನ ಸರದಾರ ವಿಲನ್. ಇವು ನನಗೆ ಒಲಿದು ಬಂದ ಕರ್ನಾಟಕ ರಾಜ್ಯ ಪ್ರಶಸ್ತಿಗಳು. ಈ ವಿನಾಶನ ಮುಂದೆ ಸುಳಿದಾಡೋ ಪ್ರತಿಯೊಂದು ವಸ್ತು ನನ್ನ ಹರತ್ಯವಾದ ಚೂರಿಯ ಸೊತ್ತು. ಇನ್ನು ಮುಂದೆ ಮುಗೀತು ಕಣ ನಿನ್ನ ಉಸಿರಿನ ಗತ್ತು.
ಈಗ್ಲಾದ್ರೂ ಬುದ್ಧಿ ಬಂದಿರ್ಬೇಕಲ್ಲ.
ಥು, ವಿಶ್ವಾಸಘಾತ.
ನನ್ನ ಮುಂದೆ ಅಂತರಂಗದ ಕಾರಣಗಳೇ ಬೀದಿ ಸೂಳೆ ಎಂದು ತಿಳಿಯದೆ ತಾಳಿ ಕಟ್ಟಿ ಧರ್ಮ ಪತ್ನಿ ಎಂದು ನಾನೇ ಮೋಸ ಹೋದೆ.
ತಾಳಿ? ಥು, ನಮ್ಮಂತ ಸೌಂದರ್ಯವತಿಯರಿಗೆ ಬೇಕಾದವರು ಕೈಯಿಂದ ತಾಳಿ ಕಟ್ಟಿಸ್ಕೋಬಹುದು, ಬೇಡ ಅಂದ್ರು ಕಿತ್ತೋಗಿಬಹುದು.
ಥು, ವಿಶ್ವಾಸಘಾತುಕಿ! ನಾವು ಕಟ್ಟಿದ ಮಂಗಲ ಗುರ ಹರಿದು ಬಿಸಾಡಿದ್ದೀಯಲ್ಲ. ಥು, ನೀಚ ಹೆಣ್ಣೆ. ನನಗೀಗ ಅರ್ಥ ಆಗ್ತಿದೆ ನೀವಿಬ್ರು ದುನಿಯಾದ ಕದಿ ಮಕ್ಕಳು ಅಂತ. ಥೂ, ನೀಚ ಹೆಣ್ಣೆ. ನಿನ್ನ ಪ್ರೀತಿಗಾಗಿ ಲವ್ ಮ್ಯಾರೇಜ್ ಮಾಡಿಕೊಂಡಿದ್ದಾಗಿ ಹೆತ್ತ ತಂದೆಯನ್ನೇ ಮನೆಯಿಂದ ಹೊರ ಹಾಕ್ದೆ. ನನ್ನ ಆಸ್ತಿ ಅಂತಸ್ತು ನಿನ್ನ ಹೆಸರಿಗೆ ಮಾಡಿದೆ. ಆದ್ರೆ ನೀವಿಬ್ರು ಸೇರಿ ನನ್ನ ಕರುಳನ್ನು ಕತ್ತರಿಸಲು ನಿಂತಿರುವಿರಲ್ಲ.
ಕರೆಕ್ಟ್ ಗೋಪಿ, ಕರೆಕ್ಟ್. ರತ್ನ ನನ್ನ ದೂರದ ಸಂಬಂಧಿ ಎಂದು ಹೇಳಿ ನಿನ್ನ ಒಲವಿನ ಆಸರೆ ಬಯಸಲು ಕಾರಣ ಏನು ಗೊತ್ತಾ? ನಿಮ್ಮಪ್ಪ ಧನರಾಜ್ ನನ್ನ ಮಗಳನ್ನು ಕೊಡ್ಲಿಲ್ಲ, ನಿನ್ನ ಆಸ್ತಿನೂ ಸಿಗ್ಲಿಲ್ಲ. ಆ ಒಂದು ಕಾರಣಕ್ಕೆ ರತ್ನ ನನ್ನ ತಂಗಿ ಎಂದು ಹೇಳಿ ಸಮಯಕ್ಕೊಂದು ಸುಳ್ಳು ಹೇಳಿದೆ. ಸುಳ್ಳಿನ ಸುಳಿಯಲ್ಲಿ ಸಿಕ್ಕ ನಿನಗೆ ನಮ್ಮ ಒಳಮರ್ಮದ ಗುಟ್ಟು ತಿಳಿಯಲೇ ಇಲ್ಲ. ಈಗ ನಿನ್ನ ಆಸ್ತಿ ಐಶ್ವರ್ಯ ನನ್ನ ಸ್ವಾಧೀನದಲ್ಲಿದೆ. ಇನ್ನು ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ.
ಕೊನೆಗೂ ಕೆಟ್ಟ ಮೇಲೆ ಬುದ್ಧಿ ಬಂತಲ್ಲ ಈ ಹಳ್ಳಿ ಐದನಿಗೆ.
ಬಾಯಿ ಮುಚ್ಚೆ ಜಾಣೆ. ನಿನ್ನಂತ ಥರ್ಡ್ ಕ್ಲಾಸ್ ಹೆಣ್ಣನ್ನ ಮೆಚ್ಚಿ ಮದುವೆಯಾಗಿ ನಾನೇ ಮನೆ ಮುರುಕನಾದೆ. ನೋಡು, ನಾನ್ ಬರ್ದು ಕೊಟ್ಟ ಆಸ್ತಿ ಹಕ್ಕು ಪತ್ರಗಳು, ಇದುವರೆಗೆ ನೋಡಿದ 2 ಕೋಟಿ ಹಣ ನನ್ನ ಕೊಟ್ಬಿಡು.
ಹಕ್ಕುಪತ್ರ ಹಣ, ಹಕ್ಕುಪತ್ರ ಹಣ ನೀಡ್ತಿದ್ರೆ ನೀನೇನ್ ಮಾಡ್ತೀಯ?
ಏ ಎಲ್ಬಿಡಂಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಸೆಂಟ್ರಲ್ ಜೈಲಲ್ಲಿ ಖಾಯಂ ಕಂಬಿ ಎಣಿಸುವಂತೆ ನ್ಯಾಯ ಕೇಳ್ತೀನಿ.
ನ್ಯಾಯ? ಎಲ್ಲಿದೆ ನ್ಯಾಯ? ಸೂಳೆಯರ ಸೆರಗಿನಲ್ಲಿ ಅಡಗಿದೆ ನ್ಯಾಯ. ಭ್ರಷ್ಟ ರಾಜಕಾರಣಿಗಳ ಪಂಚೆಯಲ್ಲಿ ಅಡಗಿದೆ ನ್ಯಾಯ.
ನ್ಯಾಯ ನಮ್ಮಂತ ನಾರಿಯರ ಸೊಬಗಿನಲ್ಲಿ ಅಡಗಿದೆ. ನಮ್ಮ ನಾವು ಮಲಗೋ ಮಂಚದಲ್ಲಿ ಅಡಗಿದೆ. ಏಯ್ ಮೈಲಾರಿ ಹಳಿ ಐಕ್ನೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಂತೆ, ಪೊಲೀಸ್ ಕಂಪ್ಲೇಂಟ್. ಹೋಗೋ, ಮೊದ್ಲಿನಿಂದ ಹೊರಟೋಗೋ.
ಏ.
ವ್ಯಭಿಚಾರಿ, ನನ್ನ ಪ್ರಾಣ ಹೋದ್ರು ಸರಿ, ಕೈಯಲ್ಲಿ ಆಸ್ತಿ ಹಕ್ಕು ಪತ್ರ ಹಣ ಸಿಗುವವರೆಗೂ ನಾನಿಲ್ಲಿಂದ ಹೋಗಲಾರೆ.
ಏ ಹರಕೆ ಕುರೆ, ಜಾಸ್ತಿ ಮಾತನಾಡಬೇಡ, ಮಿತಿ ಮೀರಿ. ಸಾಕಿದ ತಂದೆಯನ್ನೇ ಮನೆಯಿಂದ ಹೊರ ನೂಕಿದ ಮುದ್ದು ಮರಿ. ಇನ್ನು ಇನ್ನು ಈ ಮನೆಯಲ್ಲಿ ಜಾಗ ನಿಮಗಿಲ್ಲ. ನಡೆಯೋ ಬೀದಿ ಬಿಕಾರಿ. Come on, sweetheart. ಈ ನಾವಿವತ್ತು ತುಂಬಾ ಸಂತೋಷವಾಗಿದ್ದೀನಿ ಕಣೆ. ಇದೇ ಮದುವೆಯ ನಶೆಯಲ್ಲಿ ಸುಖದ ಸೋಪಾನ ಏರೋಣ. Come on.
ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮವನ್ನು ರಕ್ಷಿಸ್ತಾರೋ ಅಂತವರನ್ನ ಧರ್ಮ ರಕ್ಷಣೆ ಮಾಡುತ್ತೆ ಅನ್ನೋ ಹಾಗೆ ಆ ದೇವರ ಅನುಗ್ರಹದಿಂದ ಇವತ್ತು ನಾನು ಇನ್ಸ್ಪೆಕ್ಟರ್ ಆಗಿ ಈ ಊರಿಗೆ ಕಾಲಿಟ್ಟಿದ್ದೇನೆ. ಸಂವಿಧಾನದಲ್ಲಿರುವ ಮೂರು ಅಂಗಗಳಲ್ಲಿ ಮುಖ್ಯವಾದ ಅಂಗವೇ ಈ ನ್ಯಾಯಾಂಗ. ಅದೇ ಅದೇ ಈ ಖಾಕಿ. ಖಾಕಿ ಎಂಬ ಕವಚ ತೊಟ್ಟು ಈ ನಮ್ಮ ಕನ್ನಡ ನಾಡಿನಲ್ಲಿ ನಡೆಯುತ್ತಿರುವ ಅನ್ಯಾಯ, ಅಧರ್ಮ, ಅನಿಷ್ಟ, ಅತ್ಯಾಚಾರಗಳನ್ನ ಕೂಡ ಸಮೇತ ಕಿತ್ತೊಗೆದು ಇವುಗಳನ್ನು ಅಂತ್ಯ ಹಾಡೋದಕ್ಕೆ ಸಿದ್ಧನಾಗಿ ನಿಂತಿದ್ದಾನೆ ಇನ್ಸ್ಪೆಕ್ಟರ್ ಪ್ರದೀಪ್ ಕುಮಾರ್. ಇನ್ಮುಂದೆ ಈ ಸಮಾಜದಲ್ಲಿ ನಡೆಯುತ್ತಿರುವ ಮಹಿಳೆಯರ ಶೋಷಣೆ ಮಾಡುವ ಅಧರ್ಮಿ, ಅನಿಷ್ಟ, ಲುಚ್ಚ ಲೋಪರ್ಗಳನ್ನ ಒದ್ದು ಬುದ್ಧಿ ಕಲಿಸಿ ಲಾಕಪ್ನಲ್ಲಿ ಹಾಕಿ ನ್ಯಾಯ ನೀತಿ ಧರ್ಮಕ್ಕೆ ಅನುಗುಣವಾಗಿ ಬದುಕುವುದೇ ಇನ್ಸ್ಪೆಕ್ಟರ್ನ ಧ್ಯೇಯ. ಹೌದು, ಎಲ್ಲದಕ್ಕೂ ಮೊದಲು ನನ್ನ ತಂಗಿ ರಜನಿ ಬಾಳನ್ನು ಹಾಳು ಮಾಡಿರುವ ವಿನಾಶನ ಒದ್ದು ಅವನಿಂದ ಸತ್ಯ ಕಕ್ಕಿಸಿ ನನ್ನ ತಂಗಿ ಬಾಳನ್ನ ಸರಿ ಮಾಡಬೇಕು. ಹಾ, ಮೊದಲೋಗಿ ತಂಗಿಗೆ ಈ ವಿಷಯ ತಿಳಿಸಿ ಅವಳ ಮುಖದಲ್ಲಿ ಸಂತೋಷ ಕಾಣುವಂತೆ ಮಾಡಬೇಕು.